ನಮಸ್ಕಾರ ಸ್ನೇಹಿತರೆ, ವೆಜ್ ನಾನ್ ವೆಜ್ ಎರಡಕ್ಕೂ ಸರಿ ಹೊಂದುವಂತಹ ಗರಂ ಮಸಾಲ ಪೌಡರನ್ನು ಸರಿಯಾದ ಅಳತೆಯಲ್ಲಿ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ನಮ್ಮ ಮನೆಯಲ್ಲಿ ಅಡುಗೆ ಮಾಡ್ತಿದ್ರೆ ಪಕ್ಕದ ಮನೆಯವ್ರಿಗೂ ಘಮ ಹೋಗಬೇಕು, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಗರಂ ಮಸಾಲ ಪೌಡರ್. ಈ ಗರಂ ಮಸಾಲ ಪೌಡರನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತಗೊಂಡು ಅದರಲ್ಲಿ 1/4 ಕಪ್ ಆಗುವಷ್ಟು ಧನಿಯಾ ಕಾಳನ್ನು ಸೇರಿಸೋಣ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ. ಇಲ್ಲಿ ನಾನು ನಾರ್ಮಲ್ ಜೀರಿಗೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಶಾ ಜೀರಿಗೆ ಇದ್ದರೆ ಶಾ ಜೀರಿಗೆಯನ್ನು ಕೂಡ ಯೂಸ್ ಮಾಡ್ಬೋದು. ಇವನ್ನು ನಾವು 2-3 ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದ್ಕೊಳ್ಬೇಕಾಗುತ್ತೆ. ನೋಡಿ, ಇವನ್ನ ಹುರಿದಿದ್ದಾಯಿತು. ಈಗ ಇವನ್ನ ಒಂದು ಸೈಡ್ಗೆ ತೆಗೆದಿಡೋಣ. ಈಗ ಅದೇ ಪ್ಯಾನ್ನಲ್ಲಿ 4 ಬಿರಿಯಾನಿ ಎಲೆ, ಹಾಗೆ 6 ಒಣಮೆಣಸಿನಕಾಯಿ, ನಂತರ 3 ಜಾಪತ್ರೆಯನ್ನು ಸೇರಿಸಿ ಇವನ್ನು ಕೂಡ ಅಷ್ಟೇ 2 ನಿಮಿಷ ಹುರಿದ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ಯೂಸ್ ಮಾಡುವಂತಹ ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಕೇವಲ 2 ನಿಮಿಷ ಹುರಿದ್ಕೊಂಡ್ರೆ ಸಾಕಾಗತ್ತೆ. ಈಗ ಅದೇ ಪ್ಯಾನಲ್ಲಿ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿಯನ್ನು ಸೇರಿಸಿ ಇದು ಬಿಸಿಯಾಗುವವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಪ್ಯಾನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸು, 2 ಟೇಬಲ್ ಸ್ಪೂನ್ ಆಗುವಷ್ಟು ಲವಂಗ, ಒಂದು 10ರಿಂದ 12 ದೊಡ್ಡ ಏಲಕ್ಕಿ, ಕಪ್ಪು ಏಲಕ್ಕಿ ಅಂತ ಸಹ ಕರೀತಾರೆ. ನೋಡಿ, ಒಂದು 1/4 ಕಪ್ಗಿಂತ ಕಡಿಮೆ ದಾಲ್ಚಿನ್ನಿ ಚಕ್ಕೆಯನ್ನು ಸೇರಿಸಬೇಕಾಗುತ್ತೆ. ಗ್ರಾಮ್ಸಲ್ಲಿ ನೋಡೋದಾದರೆ 13 ಗ್ರಾಮ್ಸ್ ಅಷ್ಟಿರುತ್ತೆ. ಇವನ್ನ 1 ನಿಮಿಷ ಹುರಿದಿದ್ದಾದಮೇಲೆ ಈಗ ಇದರಲ್ಲಿ 4ರಿಂದ 5 ಸ್ಟಾರ್ ಫ್ಲವರ್ಸನ್ನು ಸೇರಿಸಿ, ಹಾಗೆ ನಟ್ಮಗ್ ಜಾಕಾಯಿ ಅಂತ ಕರೀತಾರಲ್ಲ, ಅದನ್ನು ಪೂರ್ತಿಯಾಗಿ ಹಾಕ್ಕೋಬಾರ್ದು. ನಾನು ಸಣ್ಣ ಜಾಕಾಯಿ ತಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಪೀಸನ್ನು ಸೇರಿಸ್ತಾ ಇದ್ದೀನಿ. ನಂತರ 1 ಇಂಚ್ ಆಗುವಷ್ಟು ಒಣಶುಂಠಿಯನ್ನು ಸೇರಿಸಿ ಮತ್ತೆ 1 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇವನ್ನ ಓವರ್ ಆಗಿ ಫ್ರೈ ಮಾಡ್ಕೋಬಾರ್ದು. ಜಸ್ಟ್ ಈ ಥರ ಬಿಸಿಯಾಗಿದ್ದಾದಮೇಲೆ ಇವನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಪ್ಯಾನ್ನಲ್ಲಿ 25ರಿಂದ 30 ಗ್ರೀನ್ ಏಲಕ್ಕಿ, ನಾವು ಡೈಲಿ ಸ್ವೀಟ್ಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ಏಲಕ್ಕಿಯನ್ನು ಒಂದು 2 ನಿಮಿಷ ಈ ಥರ ಹುರಿದಿದ್ದಾದಮೇಲೆ ಇವನ್ ಕೂಡ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ಎಲ್ಲ ಸ್ಪೈಸಸನ್ನು ಹುರಿದಿದ್ದಾಯಿತು. ನೀವು ಬೇಕಿದ್ರೆ ಈ ಥರ ಹುರಿಯೋದು ಬೇಡ ಅಂತಂದರೆ ಬಿಸಿಲಲ್ಲಿಟ್ಟು ಚೆನ್ನಾಗಿ ಗರಿಗರಿ ಆದಮೇಲೆ ಮಸಾಲ ಪೌಡರನ್ನು ಪ್ರಿಪೇರ್ ಮಾಡ್ಕೋಬೋದು. ಸೊ ಆ ಥರ ಬೇಡ ಅಂತಂದರೆ ಜಸ್ಟ್ ಈ ಥರ ಲೈಟಾಗಿ ಹುರಿದ್ಬಿಟ್ಟು ನಾವು ಪೌಡರ್ ಮಾಡ್ಕೋಬೋದು. ನೋಡಿ, ಇವನ್ನು ಸ್ವಲ್ಪ ತಣ್ಣಗಾಕ್ಬಿಟ್ಟು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸಿ, ಹಾಗೆ ಅದರಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡರನ್ನು ಸೇರಿಸಿ ಈಗ ಪೌಡರ್ ಮಾಡ್ಕೊಂಬರೋಣ. ನೋಡಿ, ಇದನ್ನು ಪೌಡರ್ ಮಾಡ್ಕೊಂಬಂದಿದ್ದಾಯಿತು. ಸೊ ತುಂಬ ನುಣ್ಣಗೆ ಇದನ್ನು ಪೌಡರ್ ಮಾಡ್ಕೋಬಾರ್ದು. ನಾವು ಖಾರದ ಪುಡಿ, ಧನಿಯಾ ಪೌಡರನ್ನು ಮಾಡ್ಕೊತೀವಲ್ವ, ಆ ಥರ ಮಾಡ್ಕೋಬಾರ್ದು. ನೋಡಿ, ಗರಂ ಮಸಾಲ ಪೌಡರ್ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನುಣ್ಣಗೆ ಪೌಡರ್ ಮಾಡ್ಕೊಂಬಿಡಬಾರ್ದು. ಮತ್ತು ನೀವು ಈ ಪೌಡರನ್ನು ಫ್ರಿಜ್ಜಲ್ಲಾದರೆ ಒಂದು ವರ್ಷ ಆದರೂ ಸ್ಟೋರ್ ಮಾಡ್ಕೋಬೋದು, ಆದರೆ ಹೊರಗಡೆ ಆದರೆ ಒಂದು 6 ತಿಂಗಳಾದರೂ ಸ್ಟೋರ್ ಮಾಡ್ಕೋಬೋದು. ಸೊ ಆ ಥರ ಏನಕ್ಕೆ ಮಾಡ್ಕೊತೀರಾ, ಆಗಿಂದಾಗೆ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ.
ಮತ್ತು
ಈ ಗರಂ ಮಸಾಲ ಪೌಡರನ್ನು ಗಾಳಿ ಆಡದೇ ಇರತಕ್ಕಂತಹ ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಘಮ ಹಾಗೆ ಇರುತ್ತೆ.
ಸೊ.
ನಾನಂತೂ ತಿಂಗಳಿಗೆ ಒನ್ ಟೈಮ್ ಗರಂ ಮಸಾಲವನ್ನು ಪ್ರಿಪೇರ್ ಮಾಡ್ಕೊತೀನಿ. ಸೊ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಹಾಗಾಗಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಕೊಂಡು ತಿಂಗಳೆಲ್ಲ ಯೂಸ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.